ಈ ಬಾರಿಯ IPL ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. RCB ಈಗ Devdutt Padikkal ಅವರಿಗೆ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೇಕಟ್ಟೆ. ಈ ಬಾರಿಯ IPL ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ನಮ್ಮ RCB ತಂಡ Devdutt Padikkal ಅವರನ್ನ ಕೊನೆಯ ಹರಾಜಿನ ಘಟ್ಟದಲ್ಲಿ ಅವರ ಮೂಲ ಬೆಲೆಗೆ 2 ಕೋಟಿ ರೂಪಾಯಿಗೆ ತಂಡಕ್ಕೆ ಆಯ್ಕೆ ಮಾಡ್ಕೊಂತು. ಆದ್ರೆ RCB ಈಗ Devdutt Padikkal ಅವರಿಗೆ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಅದು ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ RCB. ಹಾಗಾದ್ರೆ ಏನದು ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಇತ್ತೀಚೆಗೆ ನಡೆದ ಬಹುನಿರೀಕ್ಷಿತ 2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಹರಾಜಿನಲ್ಲಿ ಸ್ಟಾರ್ ಕನ್ನಡಿಗನನ್ನ ಖರೀದಿಸುವಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಶಸ್ವಿಯಾಗಿದೆ. Devdutt Padikkal ತನ್ನ IPL ವೃತ್ತಿ ಜೀವನವನ್ನ RCB ಇಂದನೇ ಶುರು ಮಾಡಿದ್ರು. ಸ್ಟಾರ್ ಬ್ಯಾಟರ್ Devdutt Padikkal ಅವರು ಈ ಬಾರಿ 2 ಕೋಟಿಯ ಬೇಸ್ ಪ್ರೈಸ್ಗೆ ಬೆಂಗಳೂರು ತಂಡದ ಪಾಲಾಗಿದ್ದಾರೆ. ಕಳೆದ ಸೀಸನ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಆಡಿದ್ದ Padikkal ಗೆ ಹೆಚ್ಚಿನ ಅವಕಾಶಗಳು ಸಿಕ್ಕಿರಲಿಲ್ಲ. ಇವರಿಗೆ ಸಿಕ್ಕ ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಳ್ಳಿಲ್ಲ. ಹೀಗಾಗಿ ಲಕ್ನೋ ತಂಡ ಕನ್ನಡಿಗ Padikkal ಅವರನ್ನ ರಿಲೀಸ್ ಮಾಡಿತ್ತು. Devdutt Padikkal RCB ಸೇರಿರೋದು ಇದೇ ಮೊದಲೇನಲ್ಲ. 2020ರ IPL ನಲ್ಲಿ ಮೊದಲ ಬಾರಿಗೆ RCB ತಂಡದನ್ನ 2020ರ IPL ನಲ್ಲಿ ಮೊದಲ ಬಾರಿಗೆ RCB ತಂಡವನ್ನ Padikkal ಪ್ರತಿನಿಧಿಸಿದ್ರು. ತನ್ನ ಚೊಚ್ಚಲ IPL ಸೀಸನ್ನಲ್ಲಿ 5 ಅರ್ಧ ಶತಕಗಳ ಸಹಾಯದಿಂದ 473 ರನ್ ಅನ್ನ ಚಚ್ಚಿದ್ರು. ಇನ್ನು 2021ರ ಸೀಸನ್ನಲ್ಲಿ Padikkal 1 ಶತಕ ಮತ್ತು ಅರ್ಧ ಶತಕದ ಸಹಾಯದಿಂದ 411 ರನ್ ಅನ್ನ ಬಾರಿಸಿದ್ರು. 2 ಸೀಸನ್ನಲ್ಲೂ RCB ಪರ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಆದ್ರೆ 2022ರ ಮೆಗಾ ಹರಾಜಿಗೂ ಮುನ್ನ ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಮತ್ತೆ Devdutt Padikkal ಅವರನ್ನ RCB ತಂಡ ಆಯ್ಕೆ ಮಾಡಿದೆ. ಆದ್ರೆ 2022ರ IPL ನಲ್ಲಿ ರಾಜಸ್ಥಾನ್ ಪರ 376 ರನ್ ಅನ್ನ ಬಾರಿಸಿದ Padikkal IPL 2023ರಲ್ಲಿ 261 ರನ್ ಮಾತ್ರ ಕಲೆ ಹಾಕಿದ್ದಾರೆ. ಇನ್ನು 2024ರಲ್ಲಿ ಲಕ್ನೋ ತಂಡ ಸೇರಿದ್ದ Padikkal 7 ಪಂದ್ಯಗಳನ್ನ ಆಡಿ ಕೇವಲ 38 ರನ್ಗಳನ್ನಷ್ಟೇ ಕಲೆ ಹಾಕ್ಲಿಕ್ಕೆ ಶಕ್ತರಾಗಿದ್ರು. ಹೀಗಾಗಿ ಇವರನ್ನ ಮುಂದಿನ ಸೀಸನ್ನಲ್ಲಿ RCB ಬೆಂಚ್ ಕಾಯಿಸಬಹುದನ್ನೋ ಮಾತುಗಳು ಕೇಳಿ ಬರ್ತಿದೆ. ಇವರು RCB ಪರ ಓಪನಿಂಗ್ ಅಥವಾ ಒಂದನೆಯ ಕ್ರಮಾಂಕದಲ್ಲಿ ಆಡಬಹುದು. ಸದ್ಯ RCBಗೆ ಓಪನಿಂಗ್ ಮಾಡಲು ಫಿಲ್ ಸ್ಟಾಲ್ ಇದ್ದು, ಒಂದನೇ ಕ್ರಮಾಂಕದಲ್ಲಿ ಜೇಕಬ್ ಬೆಥೆಲ್ ಅವರನ್ನ ಆಡಿಸಬಹುದು. ಹೀಗಾಗಿ Padikkal RCBಗೆ ಕೇವಲ ಬ್ಯಾಕಪ್ ಪ್ಲೇಯರ್ ಆಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಹರಾಜು ಪ್ರಕ್ರಿಯೆಯ ಕೊನೆಯ ಹಂತದಲ್ಲಿ ಕನ್ನಡಿಗ Devdutt Padikkal ಅವರನ್ನ ಆಯ್ಕೆ ಮಾಡಿದ್ದಾರೆ. ಆದ್ರೆ ಈಗ ಈ ನಿರ್ಧಾರದಿಂದ ದೊಡ್ಡ ಶಾಕ್ ಎದುರಾಗಿದೆ. ಒಟ್ಟಲ್ಲಿ IPL ಶುರು ಆದ ಮೇಲೆ RCB ಯಾವ ನಿರ್ಧಾರವನ್ನ ಕೈಗೊಂಡಿದೆ ಅನ್ನೋದು ತಿಳಿಯುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.